Welcome to Hema Nagaraj Vlogs. ನಾನು ಹೇಮಾ. ಇವತ್ತು ಒಂದು ಅಷ್ಟು ಆಯುರ್ವೇದಿಕ್ ಪ್ರಾಡಕ್ಟ್ಸ್ಗಳ, ರಾ ಪ್ರಾಡಕ್ಟ್ಸ್ಗಳ ಜೊತೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಎಷ್ಟೊಂದಿದೆ ಅಂತ. ಒಂದು ಅರ್ಧ ಕೆಜಿಯಷ್ಟು ಡ್ರೈ ರೋಸಸ್ ತರಿಸಿದ್ದೀನಿ, ಓಕೆನಾ? ಸೊ ಇವತ್ತು ನಾನು ಮಾಡಿರೋದು ಸ್ಕಿನ್ ವೈಟ್ನಿಂಗ್ ಪ್ರಾಡಕ್ಟು ಏನೇನು ಅಂತ. ನಿಜವಾಗ್ಲೂ ನೀವು ಆ ಪ್ರೋಸೆಸ್ ಮಾಡಬೇಕಾದ್ರೇ ಎಷ್ಟು ಚೆನ್ನಾಗಿ ಫೀಲ್ ಆಗುತ್ತೆ ಅಂದರೆ ಘಮ್ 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 ಘಮ ಅಂತ ಸ್ಮೆಲ್ ಬರುತ್ತೆ. ಅದಕ್ಕೆ ನಾನು ಯೂಸ್ ಮಾಡಿರೋದು ನಮ್ಮ ನಟ್ ಗ್ರಾಸು, ಓಕೆನಾ, ನಮ್ಮ ಮೆಂತ್ಯೆ, ಫೈನ್, ಸ್ವಲ್ಪ ರೋಸ್ ಪೆಟಲ್ಸ್ ಇಟ್ಕೊಂಡಿದ್ದೀನಿ, ಮತ್ತು ಮುಲತಿ. ವಾವ್, ಇದನ್ನು ಮರೆಯೋಂಗಿಲ್ಲ, ಯಾವುದನ್ನು ಮರೆತರು. ನಮ್ಮ ಕಸ್ತೂರಿ ಅರಿಶಿನ, ಆಮೇಲೆ ನಮ್ಮ ವೈಲ್ಡ್ ಟರ್ಮರಿಕ್. ವೈಲ್ಡ್ ಟರ್ಮರಿಕ್ ಇದು ನಿಮಗೆ ನೋಡಿ, ಇದು ಕಸ್ತೂರಿ ಅರಿಶಿನ, fine. This is wild turmeric, ಕಸ್ತೂರಿ ಅರಿಶಿನ, ವೈಲ್ಡ್ ಟರ್ಮರಿಕ್. ಈ ಥರ ಯಾರೂ ಬಿಡಿಸಿ ಬಿಡಿಸಿ ಹೇಳಲ್ಲ ನಿಮಗೆ, ಏನೋ ತೋರಿಸಿದ್ವಾ ಮಾಡಿದ್ವಾ ಹೋದ್ವಾ ಅಂತ ಇರ್ತಾರೆ. ಇದು ಒಂದು ಚಾನಲಲ್ಲಿ ಮಾತ್ರ ನಿಮಗೆ ಎಲ್ಲ ಎಕ್ಸ್ಪ್ಲನೇಷನು ಸಿಗುತ್ತೆ, ನಾನು ಏನೇನು ಬಳಸ್ತೀನೋ ಪ್ರತಿಯೊಂದು. ಮತ್ತು ನಮ್ಮ ನಟ್ ಗ್ರಾಸ್, ಅದ್ಭುತವಾದ ಜಾದೂರಿ ಇದು. ನೀವು ಬೆಳ್ಳಕ್ಕಾಗಬೇಕು ಅಂದರೆ ನಟ್ ಗ್ರಾಸ್ನ ಬಿಡಬೇಡಿ. ನೋಡಿ ಹೆಂಗಿದೆ, ಮೆಣಸಿದಂಗಿದೆ, ಕಲರ್ ಮಾತ್ರ ಕಪ್ಪುಗಿದೆ, ಬಟ್ ಅದು ಬೇರೆಯವ್ರಿಗೆ ಬೆಳ್ಳಕ್ಕೆ ಮಾಡುತ್ತೆ. ಸೊ ಈ ಅದ್ಭುತವಾದ ನೋಡಿ ಪ್ರಾಡಕ್ಟ್ಸ್ ಎಲ್ಲ ತರಿಸಿದ್ದೀನಿ ಇವತ್ತು. ಸ್ಕಿನ್ ವೈಟ್ನಿಂಗ್, ನಮ್ಮ ಆಯುರ್ವೇದದ ಸ್ಕಿನ್ ವೈಟ್ನಿಂಗ್ ಪ್ರಾಡಕ್ಟ್ಸ್ನ ಮಾಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡಿದೆ ಅಂತ ಇವತ್ತಿನ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ. ನೀವು ಲೈಕು ಶೇರಿಂದಾನೇ ಈ ಹೇಮನ್ ಚಾನಲ್ ಡೆಫಿನೆಟಾಗಿ ಗ್ರೋ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಈ ಜಾದು ಹೆಂಗಿದೆ ಅಂದರೆ ಪಿಗ್ಮೆಂಟೇಷನ್ ಅವ್ರಿಗೆ ಹೇಳಿ ಮಾಡಿಸಿರೋ ಜಾದು ಇದು. ನಾನು ಓಪನ್ ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಏನು ಗೊತ್ತಾ, ಇಲ್ಲಿ ನಾನು ನಟ್ಗ್ರಾಸ್ ತೊಗೊಂಡಿದ್ದೀನಿ. ನಟ್ಗ್ರಾಸ್ ಜೊತೆ ನಾನಿಲ್ಲಿ ಮುಲತಿ ತೊಗೊಂಡಿದ್ದೀನಿ. ಮುಲತಿ ಅಂದರೆ ಲಿಕೋರೈಸ್, ನಥಿಂಗ್ ಬಟ್ ಕನ್ನಡದಲ್ಲಿ ಜ್ಯೇಷ್ಠ ಮದ್ದು, ಓಕೆನಾ? ಜ್ಯೇಷ್ಠ ಮದ್ದು ಅಂತೂ ರಾಮಬಾಣ ನಮ್ಮ ಪಿಗ್ಮೆಂಟೇಷನ್ ಇರೋರಿಗೆ. ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿ, ಮಾಡಿ ನೋಡಿ ಒಂದ್ಸಲ. ಇದಕ್ಕೆ ನಾನು ನಟ್ಗ್ರಾಸ್ ತೊಗೊಂಡಿದ್ದೀನಿ, ಸ್ವಲ್ಪ ಡ್ರೈ ರೋಸಸ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಡ್ರೈ ರೋಸಸ್ ಇಲ್ಲ ಅಂದರೆ ಸ್ವಲ್ಪ ಫ್ರೆಶ್ ಫ್ಲವರ್ಸ್ ಇರುತ್ತಲ್ಲ, ಅದನ್ನು ರೋಸ್ಟ್ ಮಾಡಿ ಹಾಕ್ಕೊಳ್ಳಿ. ಬಟ್ ಇದೆಲ್ಲ ಇರಲೇಬೇಕು, ಓಕೆನಾ? ವೈಲ್ಡ್ ಟರ್ಮರಿಕ್ ಸ್ಕಿನ್ನು ಬ್ರೈಟ್ನಿಂಗ್ಗೆ, ವೈಟ್ನಿಂಗ್ಗೆ, ಮತ್ತು ನಮ್ಮ ಕಸ್ತೂರಿ ಅರ್ಶಿನ ಇಷ್ಟು ತೊಗೊಂಡಿದ್ದೀನಿ, ಓಕೆನಾ? ಇದ್ರ ಜೊತೆಗೆ ಮುಲತಿ, ಮುಲತಿ ಅಂದರೆ ಜ್ಯೇಷ್ಠ ಮದ್ದು, ಜ್ಯೇಷ್ಠ ಮದ್ದು ಅಂದರೆ ಲಿಕೋರೈಸ್. ಇದನ್ನು ನೋಡಿ, ಇದು ಬಂದ್ಬಿಟ್ಟು ಕಸ್ತೂರಿ ಅರ್ಶಿನ ನಾನು ತೊಗೊಂಡಿರೋದು. ಎಲ್ಲ ಕಮ್ಮಿ ಕಮ್ಮಿ ಕ್ವಾಂಟಿಟಿಲಿ ತೊಗೊಳ್ಳಿ, ಓಕೆನಾ? ಯಾವುದನ್ನು ಜಾಸ್ತಿ ಪ್ರಿಪೇರ್ ಮಾಡಿ ಇಟ್ಕೊಳ್ಬೇಡಿ. ಫಸ್ಟು ಒಂದು ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಇವತ್ತೇ ಸ್ವಲ್ಪ ನಾನು ಎಷ್ಟು ಮಾಡ್ಕೊಂಡಿದ್ದೀನೋ ಅಷ್ಟು ಮಾಡ್ಕೊಳ್ಳಿ. ನಟ್ಗ್ರಾಸು, ಜ್ಯೇಷ್ಠಮದ್ದು, ವೈಲ್ಡ್ ಟರ್ಮರಿಕ್, ಕಸ್ತೂರಿ ಅರ್ಶಿನ, ಸ್ಯಾಂಡ್ಲ್ವುಡ್ ಪೌಡರು, ರೋಸ್ ವಾಟರು. ಇವಾಗ ನೋಡಿ ಇದನ್ನೇ ಹೇಳೋದು ಲಿಕೋರೈಸ್ ಅಂತ, ಓಕೆನಾ? ಜ್ಯೇಷ್ಠ ಮದ್ದು. ಇದನ್ನು ತುಂಬ ಗಟ್ಟಿ ಇರುತ್ತೆ. ಒಂದು ಸಲ ನಿಮ್ಮ ಮನೇಲಿ ಇದಿದ್ದರೆ ನೋಡಿ, ಈ ಥರ ಕುಟಾಣಿ ಏನಾರು ಇದ್ದರೆ ಅದ್ರಲ್ಲಿ ಸ್ವಲ್ಪ ಜಜ್ಕೊಳ್ಳಿ. ಡೈರೆಕ್ಟ್ ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿ ಹಾಳಾಗೋಗುತ್ತೆ, ಮೋಟ್ರು ಸುಟ್ಟೋಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಜಜ್ಕೊಂಡು ಪುಡಿ ಮಾಡಿಕೊಂಡು, ಜ್ಯೇಷ್ಠ ಮದ್ದು ಗೊತ್ತಲ್ವ ನಿಮಗೆಲ್ಲರಿಗೂ, ಸೊ ಅದನ್ನು ಒಂಚೂರು ಹಾಕ್ಕೊಳ್ಬೇಕು. ಪ್ರಮಾಣ ಇಂಪಾರ್ಟೆಂಟು, ಜಾಸ್ತಿ ಹಾಕ್ಕೊಳ್ಬೇಡಿ. ಜಾಸ್ತಿ ಇದೆ ಪಿಗ್ಮೆಂಟೇಷನ್ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ಹಾಕ್ಕೊಂಬೇಡಿ, ಅದು ಇನ್ನೊಂಥರ ರಿವರ್ಸ್ ಕೊಡುತ್ತೆ. ಯಾಕಂದರೆ ಅತಿಯಾದರೆ ಅಮೃತನೂ ವಿಷ ಅಂತ ಹೇಳ್ತಾರೆ. ಸೊ ಕ್ವಾಂಟಿಟಿ ಮೇಲೆ ತುಂಬ ಗಮನ ಕೊಡಿ, ಟೈಮಿಂಗ್ಸ್ ಮೇಲೆ ತುಂಬ ಗಮನ ಕೊಡಿ, ಓಕೆನಾ? ಪಿಗ್ಮೆಂಟೇಷನ್ ಇರೋರಂತೂ ಕಣ್ಣು ಮುಚ್ಕೊಂಡು ಇವತ್ತಿನ ವೀಡಿಯೋ ನೋಡಿ ಫುಲ್ ಮಾಡ್ಕೊಳ್ಳಿ, ಓಕೆನಾ? ಇದನ್ನೆಲ್ಲ ಒಂದು ಡ್ರೈ ಜಾರ್ಗೆ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಟ್ಟಿಗೆ ಹಾಕಿದ್ರೆ ಮಿಕ್ಸಿ ಹಾಳಾಗೋಗುತ್ತೆ ನೋಡಿ. ಈ ಥರ ಆಲ್ಮೋಸ್ಟ್ ಒಂದು 80% ಅದು ಪೌಡ್ರ್ ಆಗಲಿ. ಇದಕ್ಕೆ ನಾನು ಶ್ರೀಗಂಧ ಹಾಕ್ತಾಯಿದ್ದೀನಿ. ಶ್ರೀಗಂಧ ನಮಗೆ ಒಳ್ಳೆ ಸ್ಕಿನ್ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ. ಕೆಲವೊಂದು ಪದಾರ್ಥಗಳು ಹೀಟ್ ಇಲ್ಲಿ ಆಯಿತಾ, ಸೊ ಅದಕ್ಕೆ ಒಳ್ಳೆ ತಂಪಾಗಿರಲಿ ಅಂತ ಕೂಲಿಂಗ್ ಎಫೆಕ್ಟ್ ಕೊಡೋಕ್ಕೆ ನಾನು ಶ್ರೀಗಂಧ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಏನೇನಿದೆ, ಮುಲತಿ ಇದೆ, ಜ್ಯೇಷ್ಠಮದ್ದು, ಓಕೆ, ಅದು ರಾಮಬಾಣ ನಮ್ಮ ಪಿಗ್ಮೆಂಟೇಷನ್ ಇರೋರಿಗೆ. ನೆಕ್ಸ್ಟು ರೋಸ್ ಪೆಟಲ್ಸ್ ಇದೆ, ಡ್ರೈ ರೋಸ್ ವಾಟರ್ ಹಾಕ್ಕೊಳ್ತಿದ್ದೀನಿ, ಸ್ಯಾಂಡ್ಲ್ವುಡ್ ಇದೆ, ನಟ್ ಗ್ರಾಸ್ ಇದೆ, ವೈಲ್ಡ್ ಟರ್ಮರಿಕ್ ಇದೆ, ಕಸ್ತೂರಿ ಅರಿಶಿನ ಇದೆ. ಇಷ್ಟು ಹೇಳಿದ್ದೀನಿ ಐಟಮ್ಸು. ಇನ್ನೂ ಮೆಂತ್ಯ ಎಲ್ಲ ನಾನು ಸ್ಕಿಪ್ ಮಾಡಿದ್ದೀನಿ, ಯಾಕೆ ಗೊತ್ತಾ? ಇದಿಷ್ಟು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ನಮ್ಮ ಪಿಗ್ಮೆಂಟೇಷನ್ಗೆ. ಮೆಂತ್ಯ ಹಾಕಿದ್ರೆ ಬೇರೆ ಸ್ಕಿನ್ ಪ್ರಾಬ್ಲಮ್ಗೆ ಅದು ರಾಮಬಾಣ, ಓಕೆನಾ? ಇದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು, ಹೇಮಾ ಇದು ಕುತ್ಕೊಳ್ಳೋತಾ ಮುಖದ ಮೇಲೆ ಅಂದರೆ ಬನ್ನಿ ನಾನು ತೋರಿಸ್ತೀನಿ. ಇದನ್ನು ನಾನು 3ರಿಂದ 4ನೇ ಸಲ ನಾನು ಯೂಸ್ ಮಾಡ್ತಾ ಇರೋದು, ಓಕೆನಾ? ಇದು ರೆಡಿಯಾಗಿದೆ. ಸೊ ಮತ್ತೆ ನಿಮ್ಗೆ ಏನಾರು ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಕ್ಲಿಯರಾಗಿ ಹೇಳ್ತೀನಿ ನಿಮಗೆ.
ಅದ್ಭುತವಾದ ಆಯುರ್ವೇದಿಕ್ ಪ್ಯಾಕ್ ರೆಡಿ ಇದೆ. ಒರಿಜಿನಲ್ ಹರ್ಬ್ಸಿಂದ ಮಾಡಿರೋ. ಒಂದು ಸಲ ಇದನ್ನು ಮಾಡ್ಕೊಳ್ಳಿ, ಪದೇ ಪದೇ ಯಾವ ಥರ ಪ್ಯಾಕು ನೀವು ಇಷ್ಟಪಡಲ್ಲ. ಇವಾಗ ಕಸ್ತೂರಿ ಅರಿಶಿನ ಪೌಡ್ರು ಮಾಡಿ ಹಾಕ್ಕೊಳ್ಳೋದಕ್ಕೂ ಸ್ವಲ್ಪ ನಮ್ಮ ಕುಂಕುಮಾದಿ ತೈಲ ತಗೊಳ್ತಾ ಇದ್ದೀನಿ. ಕ್ಯಾರೆಟ್ ಆಯಿಲ್ ಏನೇ ಮಾಡೋದ್ನಲ್ಲ, ಅದು ತುಂಬ ಜನಕ್ಕೆ ಇಷ್ಟ ಆಗೋಗಿದೆ. ಅದು ಜಾಸ್ತಿ ಕ್ವಾಂಟಿಟಿನೂ ಮಾಡ್ತಾಯಿದ್ದೀನಿ ನಾನು, ಮಾಡಿ ಶೇರ್ ಮಾಡ್ತೀನಿ. ಜಸ್ಟ್ ಇವತ್ತು ಯಾವುದೇ ರೀತಿಯಾದ ಮಸಾಜ್ ಮಾಡ್ತಿಲ್ಲ ನಾನು, ಜಸ್ಟ್ ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿಬಿಟ್ಟು ನಮ್ಮ ಈ ಅದ್ಭುತವಾದ ಅದೆಷ್ಟು ಅಂಟ್ಕೊಳ್ಳುತ್ತೋ ಅಷ್ಟು ಅಂಟ್ಕೊಳ್ಳಿ, ಓಕೆನಾ? ಫುಲ್ ಅಂಟ್ಕೊಳ್ಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ. ತುಂಬ ಚೆನ್ನಾಗಿದೆ, ಒಂದು ಸಲ ಇದನ್ನು ಟ್ರೈ ಮಾಡಿ. ಇದರಲ್ಲಿ ನಾನು ಹೇಳ್ದಂಗೆ ಮುಲತಿ ಇದೆ, ಕಸ್ತೂರಿ ಅರಿಶಿನ ಇದೆ, ಬಜೆ ಇದೆ, ಡ್ರೈ ರೋಸಸ್ ಇದೆ. ಜಾಸ್ತಿ ಮಾಡೋಂಗಿದ್ರೆ ಮಿಲ್ಲಿಗೆ ಕೊಟ್ಟು ಮಾಡಿಸ್ಕೊಳ್ಳಿ. ಆ ಮಿಕ್ಸಿ ಜಾರು ಎಷ್ಟು ಘಮ ಘಮ ಅಂತಿದೆ ಅಂದರೆ ನೀವು ಅದು ಚಟ್ನಿಗೆ ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ. ನಾನು ಆ ಮಿಕ್ಸಿ ಜಾರನ್ನ ಇದಕ್ಕೆ ಅಂತಲೇ ಹೇಳ್ತಿದ್ದೀನಿ, ಹರ್ಬ್ಸ್ನ ರುಬ್ಬಕ್ಕೆ ಅಂತಲೇ. Excellent pack, excellent pack. ಇದ್ರ ರಿಸಲ್ಟ್ ನಿಮ್ಗೆ ಗೊತ್ತಾಗ್ತೀರಿ.
ಒಂದು 2 ಮಿನಿಟ್ಸು. ಇದು ಡ್ರೈ ಆಗಬೇಕು ಅಂತ ಏನಿಲ್ಲ, ಒಂದು 5 to 8 minutes ಇದ್ದರೆ ಸಾಕು. ಆಮೇಲೆ ಇದ್ರ ಜಾದು ತೋರಿಸ್ತೀನಿ. ನಾನು ಬಳಸಿರೋದು ಎಲ್ಲ ಹರ್ಬ್ಸು, ವೈಟ್ ಟರ್ಮರಿಕ್ಕಿಂದ ಹಿಡಿದು ಕಸ್ತೂರಿ ಅರಿಶಿನ ಇದೆ, ನಮ್ಮ ಬಜ್ಜೆ ಇದೆ, ನಮ್ಮ ಮುಲತಿ ಇದೆ. ಸೊ ಇಲ್ಲಿ ನಮಗೆ ವೈಟ್ನಿಂಗ್ ಕೆಲಸ ಮಾಡೋದು ನಮ್ಮ ವೈಲ್ಡ್ ಟರ್ಮರಿಕ್ಕು, ಮುಲತಿ ಮತ್ತು ನಟ್ ಗ್ರಾಸು, ಕಸ್ತೂರಿ ಅರಿಶಿನ. ನಮಗೆ ಒಳ್ಳೆ ಪಿಂಕಿಶ್ ಕಲರ್ ಕೊಡೋದು ನಮ್ಮ ಡ್ರೈ ರೋಸಸ್ಸು, ಓಕೆನಾ? ಆ ಪುಟ್ ಇದು ಹಾಕಿದ್ನಲ್ಲ, ಮೆಣಸು ಕಾಳು ಥರ ಹಾಕಿದ್ನಲ್ಲ, ಅದೇ ನಟ್ ಗ್ರಾಸು. ಹಳ್ಳಿಗಳ ಸೈಡಲ್ಲಿ ನೀವು ನೋಡಿರ್ಬೋದು ಅದು. ನೋಡ್ಬಿಟ್ಟು ನಾವು ಅಷ್ಟು ರೆಕಗ್ನೈಸ್ ಮಾಡಲ್ಲ ಅದನ್ನು, ಓಕೆ. ಮತ್ತು ಶ್ರೀಗಂಧ ಹಾಕಿದ್ದೀನಿ, ಯಾಕಂದರೆ ನನಗೆ ಶ್ರೀಗಂಧ ಕಟ್ಟಿಗೆ ಎಲ್ಲೂ ಸಿಗಲ್ಲ ನಿಮಗೆ, ಪೌಡ್ರ್ ಫಾರ್ಮಲ್ಲೇ ಸಿಗೋದು. ಕಟ್ಟಿಗೆ ಸಿಕ್ಕಿದ್ರೆ ಇನ್ನೂ ಬೆಟರು, ಅದು ಜಜ್ಜಿಬಿಟ್ಟು ಹಾಕಬೇಕಷ್ಟೆ. ನಿಜವಾಗ್ಲೂ ಅದ್ಭುತ ರೀ ಇದು. ಒಂದು ಡ್ರೈ ಆಗಲ್ಲ, ಒಂದು 8 ನಿಮಿಷ ಬಿಟ್ಬಿಡ್ತೀನಿ, ಆಮೇಲೆ ವೈಪ್ ಮಾಡ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ, ಈಗ ವೈಪ್ ಮಾಡ್ತಾಯಿದ್ದೀನಿ. ಹೆಂಗಿದೆ ಅಲ್ವಾ? ನಾವು ಒರ್ಜಿನಲ್ಲು ಅದ್ಭುತವಾದ ಇದೆ ಕ್ಲಾರಿಟಿ ಅಂತೂ. ನಿಮ್ಗೆ ಗೊತ್ತಾಗ್ತಿರ್ಬೋದಲ್ಲ clarity of skin. So nut grass ಇಲ್ಲಿ ನೋಡಿ, ನಿಮ್ಮ ಕ್ಲಾರಿಟಿ ನಿಮಗೆ ಗೊತ್ತಾಗ್ತಿದೆ. ಸೊ ನಾವು ರಾ ಮೆಟೀರಿಯಲ್ಸ್ ಯೂಸ್ ಮಾಡೋಕ್ಕೂ ಪೌಡರ್ಸ್ ಯೂಸ್ ಮಾಡೋಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಇದೇ ನಾನು ನಿಮಗೆ ಪೌಡರ್ಸಲ್ಲಿ ತೋರಿಸ್ತೀನಿ, ಓಕೆನಾ? ಸೊ ಇದೇನು ಅಂದರೆ ಎಲ್ಲ ರಾ ಮೆಟೀರಿಯಲ್ಸ್ ತಂದಿಟ್ಕೊಳ್ಬೇಕು, ನಮ್ಗೆ ಪ್ರತಿಯೊಂದು ಸಿಗಬೇಕು. ಅಯ್ಯೋ ನಟ್ ಗ್ರಾಸ್ ಇಲ್ಲ ಮಾಡೋಕ್ಕಾಗಲ್ಲ, ಕಸ್ತೂರಿ ಅರಿಶಿನ ಪ್ರತಿಯೊಂದು ಇದ್ರೇ ನಿಮಗೆ ಮಾಡೋಕ್ಕೆ ಸಾಧ್ಯ. ಸಖತ್ತಾಗಿದೆ ಕ್ಲಾರಿಟಿ. ಸೊ ಈ ಅದ್ಭುತವಾದ ಆಯುರ್ವೇದಿಕ್ ಹರ್ಬ್ಸು ನೀವು ತಂದು ಆನ್ಲೈನಲ್ಲೆಲ್ಲ ಅವೈಲಬಲ್ ಇದೆ, ತಂದು ಮಾಡ್ಕೊಳ್ಳಿ. ಹೆಸರು ಯಾವ್ದ್ಯಾವ್ದು ಬೇಕು ಮತ್ತೆ ಹೇಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ನನ್ನ ಕತ್ತು ನನ್ನ ಮುಖಕ್ಕೆ ನೋಡಿ ಡಿಫ್ರೆನ್ಸು. ನಾನು ಕತ್ತಿಗೆ ಬೇಕು ಅಂತಲೇ ಹಾಕಲಿಲ್ಲ, ಕ್ಲಾರಿಟಿ ಆಫ್ ಸ್ಕಿನ್ ನಿಮ್ಗೆ ಗೊತ್ತಾಗಬೇಕು ಅಂತ. ನೋಡಿ ಇಲ್ಲೊಂದೇ ಒಂದಿದೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾಳೆ ಒಂದು ಅದ್ಭುತವಾದ, ನಾಳೆ ಅಲ್ಲ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ, ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.